ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಎದುರು ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದರು. ಪ್ರತಿ ತಿಂಗಳು 10,000 ವೇತನ ಸೇರಿದಂತೆ ಇತರ ಸೌಲಭ್ಯಗಳನ್ನು ನೀಡುವಂತೆ ಒತ್ತಾಯಿಸಿ ಹಲವು ಬಾರಿ ಹೋರಾಟ ಮಾಡಿದರೂ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಂಡಿದ್ದಾರೆ. ಕೊಟ್ಟ ಮಾತಿನಂತೆ ನಡೆಯುತ್ತಿವೆ ಎಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದಲ್ಲಿ ನಡೆದ ಹೋರಾಟದ ಸಮಯದಲ್ಲಿ ಭರವಸೆ ನೀಡಿದಂತೆ ಸಿಎಂ ಸಿದ್ದರಾಮಯ್ಯ ತಮ್ಮ ಬೇಡಿಕೆ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಇದೇ ಸಮಯದಲ್ಲಿ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಅಪರ ಜಿಲ್ಲಾಧಿಕಾರಿ ಅಶೋಕ್ ತೇಲಿಯವರಿಗೆ ಸಲ್ಲಿಸಿದರು.
ರಾತ್ರಿ ಪಾಳಿ ಕೂಡ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂಥ ಸಂದರ್ಭಗಳನ್ನು ತರ್ತಾ ಇದ್ದಾರೆ. ಆ ಎಲ್ಲ ಕಾಯ್ದೆ, ಹಳೆ ಕಾಯ್ದೆಗಳನ್ನ ರದ್ದು ಮಾಡಿ ನಾಲ್ಕು ಸಂಹಿತೆಗಳನ್ನ ತರ್ತಾರೆ. ಇಲ್ಲಿ ಯೂನಿಯನ್ ಹಕ್ಕುಗಳನ್ನು ಕಟ್ ಮಾಡ್ತಾ ಇದ್ದಾರೆ. ಇಂಥವೆಲ್ಲ ಬೇಡಿಕೆಗಳಿದೆ ಸರ್. ಈ ಹೆಣ್ಣು ಮಕ್ಕಳಿಗೆ ಕೆಲವು ಅನಿವಾರ್ಯ ಇಲಾಖೆಗಳಲ್ಲಿ ರಾತ್ರಿ ಪಾಳಿ ಒಪ್ಕೊಳ್ತೀವಿ ನಾವು.
ಅವ್ರು ಏನ್ ಹೇಳಿದಂತಂದ್ರ, ಏಪ್ರಿಲ್ ತಿಂಗಳ ಲಾಸ್ಟ್ ವೀಕ್ನೊಳಗ ನಿಮ್ಗೆ 10,000 ರೂಪಾಯಿ ಸ್ಯಾಲ್ರಿಯನ್ನ ಹಾಕಿ ಹಾಕ್ತೀವಿ ಅಂತ ಹೇಳಿದ್ರು. ಮತ್ತ ಹಳ್ಳಿಗಳಿಗೆ ಬಂದಾಗ ಸಹಿತ ಭಾಷಣ ಮಾಡಿ ಹೋಗ್ಯಾರ. ಏನಂತಂದ್ರ, ಆಶಾ ಕಾರ್ಯಕರ್ತೆಯರಿಗೆ 10,000 ರೂಪಾಯಿ ಮಾಡಿವಿ, ಆಮೇಲೆ ಇನ್ನು ಉಳಿದಂತ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಿವಿ ಅಂತೇಳಿ. ಯಾವ ಬೇಡಿಕೆನೂ ಈಡೇರಿಸಿಲ್ಲ ಸರ್. ಆದ್ರೆ 10,000 ರೂಪಾಯಿ ಮಾಡಿವಿ ಮಾಡಿವಿ ಅಂತೇಳಿ ಜಂಬ ಕುಚ್ಕೊಂಡ್ರ ಅದು ಸಹಿತ ಕಳೆದ 4 ತಿಂಗಳ ಆದ್ರೂ ಸಹಿತ ಇನ್ನೂ ತನ ನಮ್ಮ ಅಕೌಂಟಿಗೆ 1 ರೂಪಾಯಿನೂ ಬಂದಿಲ್ಲ ಸರ್. ಆಮೇಲೆ 1,000 ರೂಪಾಯಿ ಒಂದು ಪ್ರತ್ಯೇಕವಾಗಿ ಅದನ್ನು ಕೂಡ ಬೇರೆ ರೀತಿಯಾಗಿ ನಾವು 1,000 ರೂಪಾಯಿ ಹೆಚ್ಚುವರಿ ಮಾಡಿವಿ ಅಂತ ಹೇಳಿದ್ರು. ಅದು 1,000 ರೂಪಾಯಿನೂ ಸಹಿತ ಬಂದಿಲ್ಲ. ಆಮೇಲೆ ಕೇಂದ್ರ ಸರ್ಕಾರ ಸರ್ ಫಾರ್ಮಿಲ್ ಅಧಿವೇಶನದೊಳಗ 1,000 ರೂಪಾಯಿಯನ್ನ 1,500ನ ಹೆಚ್ಚುವರಿ ಮಾಡಿವಿ ಅಂತ ಹೇಳಿದ್ರು. ಅದು 1,500 ಕೂಡ ಬಂದಿಲ್ಲ. ಬರೇ ಘೋಷಣೆ ಮಾಡ್ತಾರ, ನಮ್ಮನ್ನು ಹುಸಿ ಭರವಸೆ ಕೊಟ್ಟು ಮನಿ ಕಳಿಸ್ತಾರು, ಆದ್ರೆ ಮತ್ತ ಆ ಘೋಷಣೆಯನ್ನ ಸುಳ್ಳು ಮಾಡ್ತಾ ಇದ್ದಾರೆ ಸರ್. ಈ ರೀತಿ ಆತಂದ್ರ ಆಶಾ ಕಾರ್ಯಕರ್ತೆಯರ ಬದುಕು ಹೆಂಗ್ ಸರ? ಕೆಲವೊಂದಿಷ್ಟು ಮಂದಿ ಏನೈತಂತಂದ್ರ ಆ ಕೆಲ್ಸದ ಮೇಲನ ಅವಲಂಬನೆ ಅದಾರ ಸರ್. ಅವ್ರ ಮಕ್ಕಳ ಎಜುಕೇಶನ್ ಆತು, ಆಮೇಲೆ ಒಂದು ಪೌಷ್ಟಿಕ ಆಹಾರ ತಿನ್ಸೋದಾತು, ಇನ್ನೊಂದಾತು, ಪ್ರತಿಯೊಂದನು ಅವ್ರ ಮೇಲನ ಅವಲಂಬನೆ ಅದಾರು. ಮತ್ತೆ ಹಿಂಗಾದ್ರ ಹೆಂಗ್ ಸರ್ ಆಶಾ ಕಾರ್ಯಕರ್ತರ ಜೀವನ? ಅದಕ್ಕೆ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಕುವಂತ ಉದ್ದೇಶ ಏನಂತಂದ್ರ, ಆದಷ್ಟು ಬೇಗ ತಾವೇನ್ ನುಡಿದಿರಿ ಅದನ್ನ ಸರಿಯಾಗಿ ನಮ್ಗೆ 10,000 ರೂಪಾಯಿ ಏಪ್ರಿಲ್ ತಿಂಗಳಿಂದ ಹಾಕ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳಕತ್ತೀವಿ.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ
ಬಾದಾಮಿ ತಾಲೂಕು ಬೆಳ್ಳಿಕಂಡಿ ಗ್ರಾಮದ ಗ್ರಾಮ ಪಂಚಾಯತ್ನ ಸದಸ್ಯನ ಮೇಲೆ ಹಲ್ಲೆ ನಡೆಸಿರುವ ಕೆರೂರು ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಲ್ ಇಂಡಿಯಾ ಬಿಎಸ್ಪಿ ರಾಜ್ಯ ಉಪಾಧ್ಯಕ್ಷ ವೈಸಿ ಕಾಂಬಳೆ ಆಗ್ರಹಿಸಿದ್ದಾರೆ. ಬುಧವಾರ ನವನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳ್ಳಿಕೆಂಡಿ ಗ್ರಾಮದಲ್ಲಿ ವಿವಾದಿತ ಜಾಗದ ಸಮಸ್ಯೆ ಬಗೆಹರಿಸಲು ರಾಜಿ ಸಂಧಾನಕ್ಕಾಗಿ ಭೀಮಪ್ಪ ತಿಪ್ಪಣ್ಣ ಮೇಟಿಯವರನ್ನ ಪೊಲೀಸರು ಠಾಣೆಗೆ ಕರೆಸಿಕೊಂಡಿದ್ರು. ಈ ವೇಳೆ ಅನಗತ್ಯವಾಗಿ ಮೇಟಿಯವರ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದು, ಈ ಕುರಿತು ಕೂಡಲೇ ದೂರು ದಾಖಲಿಸಬೇಕು ಎಂದು ಆಗ್ರಹಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿವರಣೆ ನೀಡಲಾಗಿದ್ದು, ಇದುವರೆಗೂ ದೂರು ದಾಖಲಾಗಿಲ್ಲ. ಕೂಡಲೇ ದೂರು ದಾಖಲಿಸಿಕೊಂಡು ನ್ಯಾಯ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು. ಪೊಲೀಸ್ ಇಲಾಖೆ ಘಟನೆಗೆ ಸಂಬಂಧಿಸಿದಂತೆ ಯಾವುದೇ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದರು. ಈ ವೇಳೆ ಹಲ್ಲೆಗೊಳಗಾದ ಭೀಮಪ್ಪ ಮೇಟಿ ಕೂಡ ಘಟನೆ ಕುರಿತು ವಿವರಿಸಿ ಕ್ರಮಕ್ಕೆ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಶೋಕ್ ರಾಜಾಪುರ್, ಗುರುಶಾಂತಪ್ಪ ಮುದೇನ್ಕರ್, ದುಸ್ಸಂಗಪ್ಪ ಮುರ್ನಾಳ್, ಶಂಕರ್ ಚಂದಾವರಿ ಮತ್ತಿತರರು ಉಪಸ್ಥಿತರಿದ್ದರು.
ದೂರನ್ನು ನೀಡಿರ್ತಕ್ಕಂಥವ್ರನ್ನ ಕರೆಸಿ ವಿಚಾರಣೆ ಮಾಡ್ತಕ್ಕಂಥದ್ದು ಸೌಜನ್ಯದಿಂದ ಆಗಿರ್ಬೋದು, ಅಥವಾ ಇದು ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ಅದು ಬಗೆಹರಿದೇ ಇದ್ರೆ ಅದನ್ನ ಕೋರ್ಟಿಗೆ ಕಳಿಸ್ತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ಮಾಡ್ಬೋದಾಗಿತ್ತು. ಅದನ್ನ ಬಿಟ್ಟು ಇವತ್ತು PSI ಅವರು LPT ತಗೊಂಡು ಪಿಟಿಷನ್ ವಿಚಾರಣೆಗೆ ಅಂತ ಹೇಳಿ 14ನೇ ತಾರೀಕಿಗೆ ಅವರು ಪೊಲೀಸ್ ಠಾಣೆಗೆ ಅವ್ರನ್ನ ಕರೀತಾರೆ. ಕರೆದು ಅವ್ರ ಮೇಲೆ ಅದೇನಾಗಿದೆ ಅನ್ನೋದನ್ನು ಅವರು ಇನ್ನಷ್ಟು ವಿವರವಾಗಿ ಹೇಳ್ತಾರೆ ತಮ್ಮ ಮುಂದೆ. ಸೊ ಅವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? ಇವತ್ತು ಪೊಲೀಸ್ ಇಲಾಖೆಗೆ ನಮ್ಮ ರಕ್ಷಕರು, ಅಪಾರವಾದಂಥ ಗೌರವ ಇದೆ ಪೊಲೀಸ್ ಇಲಾಖೆ ಮೇಲೆ. ಅವರು ನಮ್ಮ ದೇಶದ ಒಳಗಡೆ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥವ್ರು. ಇವತ್ತು ಯಾವುದೇ ಸಮಾಜದ ನಾಗರಿಕನಿಗೆ ಯಾವುದೇ ಒಂದು ಸಣ್ಣ ತೊಂದರೆ ಆದಾಗೂ ಕೂಡ ಮೊದಲಿಗೆ ಆ ವ್ಯಕ್ತಿಯ ಬಾಯಲ್ಲಿ ಬರ್ತಕ್ಕಂಥದ್ದು ಪೊಲೀಸ್ ಮತ್ತು ಪೊಲೀಸ್ ಠಾಣೆ. ಈ FIR ಏನು ಕಂಪ್ಲೇಂಟ್ ಕಾಪಿಯನ್ನ, ಈ ಕಂಪ್ಲೇಂಟ್ ಕಾಪಿಯನ್ನ ಇವರು ಸ್ವತಃ ಪೊಲೀಸರ ಮುಂದೆನೆ ಬರ್ಸಿದ್ದಾರೆ. ಬರ್ಸಿ ಅವರು ಕಂಪ್ಲೇಂಟ್ ಕಾಪಿಗೆ ಸೈನ್ ಮಾಡಿದಾರ, ದಸ್ತೂರ್ ಸೈನ್ ಮಾಡಿದಾರ. ಈ ಕಾಪಿಯನ್ನ ಇವ್ರ ಕುಟುಂಬಸ್ಥರು ಸ್ವತಃ SP ಕಚೇರಿಗೆ ಹೋಗಿ ಮಾನ್ಯ ಮಹಾಂತೇಶ್ವರ ಜಿದ್ದಿ ಸಾಹೇಬರಿಗೆ ಇದನ್ನ ಕಂಪ್ಲೇಂಟ್ ಕಾಪಿಯನ್ನು FIR ಮಾಡ್ತಾ ಇಲ್ಲ, ನಮ್ಮ ಕಡೆನೇ ಬಿಟ್ಟು ಹೋಗಿದ್ದಾರೆ, ತಗೊಳ್ರಿ ಅಂತ ಹೇಳಿ ಕೊಟ್ಟು ಬಂದಿದ್ದಾರೆ. ಇನ್ನೂ ತನಕ FIR ಆಗಿಲ್ಲ. ಆ ಪ್ರತಿಯನ್ನು ತಮಗೆ ಈಗಾಗಲೇ ನೀವು.
ಜನಸಾಮಾನ್ಯರ ಸಮಸ್ಯೆಗಳಿಗೆ ನಾರಾಯಣ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ಪಂದಿಸುತ್ತದೆ ಎಂದು ನೂತನ ಜಿಲ್ಲಾಧ್ಯಕ್ಷ ಗಣಪತಿ ಬೋವಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾಭವನದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿದ್ದು ಅವುಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಹೋರಾಟಕ್ಕೆ ಇಳಿಯುವುದಾಗಿ ತಿಳಿಸಿದರು. ಈಗಾಗಲೇ ರಾಜ್ಯದ ಎಲ್ಲ ಜಿಲ್ಲಾ, ತಾಲೂಕಾ, ನಗರ ಹಾಗೂ ಪ್ರತಿಯೊಂದು ಗ್ರಾಮಗಳಲ್ಲಿ ಕರವೇ ಕಾರ್ಯನಿರ್ವಹಿಸುತ್ತಿದ್ದು, ನೆಲ, ಭಾಷೆ, ಜಲ ಸಮಸ್ಯೆಗಳು ಸೇರಿದಂತೆ ಜನತೆಗೆ ಸ್ಪಂದಿಸುವಂತಹ ಕೆಲಸ ಕರವೇ ಕಾರ್ಯಕರ್ತರು ಮಾಡುತ್ತಿದ್ದಾರೆ ಎಂದರು. ಸದಾ ರೈತರ ಬೆನ್ನೆಲುಬಾಗಿ ನಿಲ್ಲುತ್ತೇವೆ. ಸಮಸ್ಯೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡುತ್ತೇವೆ. ಈಗಾಗಲೇ ಜಿಲ್ಲೆಯ ಮುಧೋಳ ತಾಲೂಕಾ ಕರವೇ ಅಧ್ಯಕ್ಷನಾಗಿ 17 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ದು, ಇದನ್ನು ಗಣನೆಗೆ ತೆಗೆದುಕೊಂಡು ರಾಜ್ಯಾಧ್ಯಕ್ಷರಾದ ಟಿ. ನಾರಾಯಣಗೌಡರು ನನ್ನನ್ನು ಬಾಗಲಕೋಟೆ ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಎಂದರು. ಜಿಲ್ಲೆಯ ಮೆಡಿಕಲ್ ಕಾಲೇಜು ಹೋರಾಟಕ್ಕೆ ಸೇರಿದಂತೆ ಹತ್ತು ಹಲವು ಸಮಸ್ಯೆಗಳಿಗಾಗಿ ಹೋರಾಟ ನಡೆಸಿದ್ದೇವೆ ಎಂದರು. ಉಪಾಧ್ಯಕ್ಷ ರಂಜಾನ್ ನದಾಫ್ ಮಾತನಾಡಿ, ರಾಜ್ಯದಲ್ಲಿ ಕಳೆದ ಹಲವು ವರ್ಷಗಳಿಂದ ಕರವೇ ರಾಜ್ಯದ ನೆಲ ಜಲ ರಕ್ಷಣೆಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದು, ಮುಂದೆಯೂ ನಮ್ಮ ಸಂಘಟನೆಯಿಂದ ಜನಪರ, ರೈತಪರ ಕೆಲಸ ಮಾಡಲಿದೆ ಎಂದರು. ಉಪಾಧ್ಯಕ್ಷ ಮಲ್ಲು ಕಟ್ಟಿಮನಿ, ರಾಮ್ಜಿ ಘೋರ್ಪಡೆ, ಸಂಗಮೇಶ್ ಅಂಬಿಗೇರ್, ಈರಣ್ಣ ಬಡಿಗೇರ್ ಉಪಸ್ಥಿತರಿದ್ದರು.
ನೋಡಿ ಅಥವಾ ನನ್ನ ಹೋರಾಟಗಳನ್ನ ಗುರುತಿಸಿ ಇವತ್ತು ಸನ್ಮಾನ್ಯ ಶ್ರೀ ಟಿ ನಾರಾಯಣಗೌಡರು ಬೆಂಗಳೂರಲ್ಲಿ ಮೊನ್ನೆ ನನಗೆ ಅವರ ಆದೇಶದಂತೆ ಇಲ್ಲ ಜಿಲ್ಲಾಧ್ಯಕ್ಷನಾಗಿ ನೀನು ಮುಂದುವರಿ ಕೆಲಸ ಮಾಡು, ಸಂಘಟನೆಯನ್ನು ಕಟ್ಟು, ಜಿಲ್ಲೆಯಲ್ಲಿ ಸಂಘಟನೆ ಕುಂಠಿತವಾಗಿದೆ, ಇನ್ನು ಮೇಲೆ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕಾಗತ್ತೇಳಿ ನನಗೊಂದು ಆದೇಶ ಮಾಡಿದ್ದಾರೆ. ಅವರ ಆದೇಶ ಮೇರೆಗೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ಬಾಗಲಕೋಟೆಯಲ್ಲಿ ರಮೇಶಣ್ಣ ಬದ್ನೂರವರು ಕಟ್ಟಿದಂಥ ಸಂಘಟನೆ ಏನಿತ್ತು, ನಾರಾಯಣಗೌಡರ ಕಟ್ಟಿದಂಥ ಸಂಘಟನೆ ಇತ್ತು, ಅದು ಹೊಳ್ಳೆ ಮತ್ತೆ ನಮ್ಮ ಬಾಗಲಕೋಟೆಯಲ್ಲಿ ಸಂಘಟನೆ ಮರುಗೊಳಿಸ್ತೇವೆ ಅಂತ ಹೇಳಿ ನಾನು ಹೇಳ್ತೇನೆ. ಅದೇ ರೀತಿ ಮೆಡಿಕಲ್ ಕಾಲೇಜ್ ಹೋರಾಟಗಳನ್ನು ಮಾಡಿದ್ದೇವೆ, ಕೃಷಿ ವಿಶ್ವವಿದ್ಯಾಲಯ ಹೋರಾಟಗಳನ್ನು ಮಾಡಿದ್ವಿ, ಭಾಷೆ ವಿಚಾರದಲ್ಲಿ ನಾವು ಹೋರಾಟ ಮಾಡಿದ್ದೀವಿ. ಇನ್ನು ಮೇಲೆ ರೈತರಿಗೋಸ್ಕರ ನಿರಂತರವಾಗಿ ನಮ್ಮ ಹೋರಾಟ ಇರುತ್ತೆ. ಯಾವುದೇ ಒಂದು ತಪ್ಪು ತಡಿ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇರ್ತಾರಂತ ನಾನು ಹೇಳ್ತೇನೆ. ಇನ್ನು ಮೇಲೆ ಮಾಧ್ಯಮ ಮಿತ್ರರ ನನ್ನ ಸಲಹೆ ಸ್ವಲ್ಪ ನನಗೆ ಬೇಕು. ಯಾಕಂದ್ರೆ ನಾನು ಒಕ್ಕಲ್ತನದಿಂದ ಬಂದಂಥವನು, ಭಾಷಾ ಅಭ್ಯಾಸದಲ್ಲಿ ಅಷ್ಟೊಂದು ಇದಿಲ್ಲ. ಇನ್ಮೇಲೆ ನಾನು ಸುಧಾರಣೆ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ಒಳ್ಳೆ ಹೋರಾಟಗಳನ್ನು ಮಾಡ್ತೇನೆ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಬಾಗಲಕೋಟೆ ಜಿಲ್ಲೆಯಾದ್ಯಂತ ಕಳೆದ 2 ದಿನಗಳಿಂದ ಮಳೆಯಿಂದಾಗಿ ಹಳ್ಳ ಕೊಳ್ಳ ತುಂಬಿ ಹರಿಯುತ್ತಿದೆ. ಚಂಡಮಾರುತದ ಕುಸಿತದ ಹಿನ್ನೆಲೆ 5 ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ಮಳೆ ಇದ್ದು, ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದೆ. ಜನರು ಸಹ ಮಳೆಯಿಂದಾಗಿ ಜಾಗೃತರಾಗಬೇಕಿದೆ. ಗುಳೇದಗುಡ್ಡ ಪಟ್ಟಣದ ಸಮೀಪ ದಿಡಗಿನ ಹಳ್ಳದಲ್ಲಿ ನೀರು ತುಂಬಿ ಹರಿಯುತ್ತಿದೆ. ಅದೇ ರೀತಿಯಾಗಿ ಹುಲಿಗೆಮ್ಮ ಕೊಳ್ಳದಲ್ಲಿ ಫಾಲ್ಸ್ ಸಹ ಬೀಳುತ್ತಿದ್ದು, ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತಾಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಪತ್ರಕರ್ತರಿಗಾಗಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಬಿವಿವಿ ಸಂಘದ ಸದಸ್ಯರಾದ ಗುರುಬಸವ ಸೂಳಿಬಾವಿಯವರು ಬ್ಯಾಟ್ ಆಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಗಯ್ಯ ಸರ್ಗನಾಚಾರಿ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಬಿವಿ ಬೇವಿನಹಳ್ಳಿ ಉಪಸ್ಥಿತರಿದ್ದರು. ನಂತರ ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಬಂದ ಕ್ರೀಡಾಪಟುಗಳು ತಮ್ಮ ಕ್ರಿಕೆಟ್ ಆಟ ಪ್ರದರ್ಶನ ನೀಡಿದರು. ಅಂತಿಮ ಹಣಾಹಣಿಯಲ್ಲಿ ಬಾಗಲಕೋಟೆ ಲಯನ್ ಪ್ರೆಸ್ ತಂಡ ಪ್ರಥಮ ಸ್ಥಾನ ಪಡೆದರೆ, ರಾಯಲ್ ರಾಕ್ಸ್ ತಂಡವು ದ್ವಿತೀಯ ಸ್ಥಾನ ಪಡೆದುಕೊಂಡಿತು. ಪ್ರಥಮ ಬಹುಮಾನ 10,000 ನಗದು ಹಣ ಟ್ರೋಫಿ ಹಾಗೂ ದ್ವಿತೀಯ ಸ್ಥಾನ 5,000 ನಗದು ಹಣ ಟ್ರೋಫಿ ನೀಡಲಾಯಿತು. ವಿಜೇತ ತಂಡಗಳಿಗೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರವರು ಪ್ರಶಸ್ತಿ ಪ್ರದಾನ ಮಾಡಿದರು. ಪತ್ರಕರ್ತರು ಸಹ ತಮ್ಮ ದಿನನಿತ್ಯದ ಜಂಜಾಟದ ಮಧ್ಯೆಯೂ ಕ್ರೀಡೆಗೆ ಮಹತ್ವ ನೀಡಿರುವುದು ಶ್ಲಾಘನೀಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿ ಬಹುಮಾನ ವಿತರಣೆ ಮಾಡಿದರು. ಈ ಸಮಯದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಮಹೇಶ್ ಅಂಗಡಿ, ಜಿಲ್ಲಾಧ್ಯಕ್ಷರಾದ ಆನಂದ್ ದಲ್ಮಂಜನ್ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಿಸಿದರು.
ಸ್ಪೋರ್ಟ್ಸ್ ಅಂತಂದ್ರೆ ಅದು ಹೆಲ್ತ್ನು ಚಲೋ ಮತ್ತು ಅದ್ರಾಗ ಸ್ಪೋರ್ಟ್ಸ್ಮನ್ಶಿಪ್ಪು ಇರ್ತದೆ. ಯಾರು ಹೆಚ್ಚು ಯಾರು ಕಡಿಮೆ ಅಂತ ಇರಂಗಿಲ್ಲ. ಎಲ್ಲರೂ ಒಂದು ಸ್ಪೋರ್ಟ್ಸ್ ಸ್ಪಿರಿಟ್ಲೆ ಸ್ಪೋರ್ಟ್ಸ್ ಆಡಬೇಕು ಮತ್ತು ಈ ಕಾರ್ಯಕ್ರಮ ಸಕ್ಸಸ್ಫುಲಿ ನಡೀಲಿ ಮತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹ ಕರೆಸಿ ಈ ಕಾರ್ಯಕ್ರಮದ ಉದ್ಘಾಟಕನಾಗಿ ಮಾಡಿದ್ದಕ್ಕಾಗಿ ಅವರಲ್ಲಿ ಅಭಿನಂದಿಸಿ, ಇದೇ ಥರ ನೀವು ವರ್ಷ ವರ್ಷವೂ ಕೂಡ ಈ ಥರ ಕಾರ್ಯಕ್ರಮವನ್ನು ಮಾಡ್ತಾ ಇರ್ರಿ. ಅದಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ವೀರಣ್ಣ ಚರತಿಪುರ ಸರ್ ಅವರು ತಮಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡಲಿದ್ದಾರೆ ಅಂತ ಹೇಳಿ ನನ್ನ ಎರಡು ಮಾತುಗಳ ವಿರಾಮ ಕೊಡ್ತೇನೆ. ನಮಸ್ಕಾರ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಮ್ಮ ಬಾಗಲಕೋಟೆ ಜಿಲ್ಲಾ ಘಟಕದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಏನು ಜಿಲ್ಲಾ ಮಟ್ಟದ ಈ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿದ್ವಿ. ಯಾಕಂದ್ರೆ ನಾವು ಪತ್ರಕರ್ತ ಅಂದ್ರೆ ಬರೇ ಪ್ರತಿನಿತ್ಯ ಸುದ್ದಿ, ನಮ್ಮ ಏನು ಸುದ್ದಿಯಲ್ಲಿ ಗದ್ದಲದಲ್ಲಿ ಒಂದು ನಮ್ಮ ಆರೋಗ್ಯಕ್ಕೂ ಆಗುವಂಥ ನಾವು ಕೆಲಸವನ್ನು ಬಿಟ್ಟು ಎಲ್ಲನೂ ನಾವು ಏನು ಸಮಾಜ ಸುಧಾರಣೆ ಬಗ್ಗೆ ನಾವು ಕೆಲಸ ಮಾಡ್ತಿರ್ತೀವಿ. ಆದರೆ ನಮ್ಮ ಆರೋಗ್ಯ ಬಗ್ಗೆ, ನಮ್ಮ ಕ್ರೀಡೆ ಬಗ್ಗೆ ನಾವು ಹೆಚ್ಚು ಆಸಕ್ತಿ ವಹಿಸುತ್ತಿಲ್ಲ. ಹೀಗಾಗಿ ಈ ನಮ್ಮ ಏನು ಪತ್ರಕರ್ತರೆಲ್ಲರಿಗೂ ಒಂದು ಆರೋಗ್ಯಕರವಾಗಿರಬೇಕು ಮತ್ತು ಕ್ರೀಡೆಯಲ್ಲಿಯೂ ಸಹ ಭಾಗವಹಿಸುವ ಮೂಲಕ ನಮ್ಮ ಆರೋಗ್ಯಕರವಾಗಿ ಬೆಳವಣಿಗೆ ಆಗಬೇಕನ್ನೋ ಒಂದು ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಈ ಕ್ರೀಡಾಕೂಟ ಆಯೋಜನೆ ಮಾಡ್ತಿರ್ತೀವಿ. ಮತ್ತು ಈ ಕ್ರೀಡಾಕೂಟದಲ್ಲಿ ನಮಗೆ ಎಲ್ಲರೂ ಸಹಾಯ ಸಹಕಾರ ನೀಡಿದ್ದಾರೆ. ಜಿಲ್ಲೆಯ ಎಲ್ಲ ಪತ್ರಕರ್ತರು ಮತ್ತು ಜಿಲ್ಲೆಯ ಮುಖಂಡರು ಎಲ್ಲ ನಮ್ಮ ಎಲ್ಲರೊಂದಿಗೆ ನಮ್ಮ ಸಹಕಾರ ತೋರ್ತಾರೆ. ಹೀಗಾಗಿ ಎಲ್ಲರೂ ಸಹಕಾರ ತೋರಿದ್ದಕ್ಕೆ ಇದನ್ನು ನಾವು ಯಶಸ್ವಿಯಾಗಿ ಮಾಡ್ತಿದ್ದೀವಿ. ಎಲ್ಲರ ಸಹಕಾರ ಹೀಗೆ ಇರಲಿ ಎಂದು ಆಶಿಸುತ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ. ಇಡೀ ಬೆಸ್ಟ್ ಪರ್ಫಾರ್ಮೆನ್ಸ್ ಮತ್ತು ಅದೇ ರೀತಿಯಾಗಿ ಅವರಿಗೆ ಸಹ ಒಂದು ಬಹುಮಾನ ಕೊಟ್ಟಿದ್ದಾರೆ. ಅಂದ್ರೆ ಪ್ರತಿ ಫೋರ್ಗೆ ಮತ್ತು ಸಿಕ್ಸ್ಗೆ 250, 500 ರೂಪಾಯಿ ಕೊಡು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಶ್ರೀಶೈಲ್ ಸರ್ ಅವರು ಘೋಷಣೆ ಮಾಡುವಂತಹ ಬಹುಮಾನವನ್ನು ಸಹ ಇವರು ನೀಡಿದ್ದಾರೆ. ಫಸ್ಟ್ ಫೀಲ್ಡರ್ ಅವರೆಲ್ಲ ಪತ್ರಕರ್ತರ ಮೂಲಕ ನಾವು ಈಗ ಬಹುಮಾನವನ್ನು ಮಂಜುನಾಥ್ ಗಾಣಿಗರವರೇ ಪಡೆದುಕೊಂಡಿದ್ದಾರೆ. ಅವರು ಮತ್ತೆ ಈ ಬಹುಮಾನವನ್ನು ಪಡೆದುಕೊಳ್ಳಬೇಕೆಂದು ನಾನು ಆಮೇಲೆ ಅವರಿಗೆ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಘಟ್ಟದಲ್ಲಿ ದ್ವಿತೀಯ ಬಹುಮಾನ ಪಡೆದುಕೊಂಡಿರುವಂತಹ ರಾಯಲ್ ಡಾಕ್ಟರ್ಸ್ ಅವರು ಎಲ್ಲ ಟೀಮದವರೊಂದಿಗೆ ಈ ಬಹುಮಾನವನ್ನು ಜಿಲ್ಲಾಧಿಕಾರಿಗಳು ಜಗದೀಶ್ ಗುರುಗುಟ್ಟಿ ಅವರು ದ್ವಿತೀಯ ಬಹುಮಾನವನ್ನು ಜಗದೀಶ್ ಗುರುಗುಟ್ಟಿ ಅವರು ಶಾಸಕರು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಮೈದಾನವನ್ನು ಏನು ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಅವರು ನೀಡಿ ನಮಗೆ ಸಾಕಷ್ಟು ಅನುಕೂಲ ಮಾಡಿದ್ದಾರೆ. ಹೀಗೆ ನಮಗೆಲ್ಲರ ಅನುಕೂಲ ಮಾಡಿ ಉತ್ತಮವಾಗಿ ನಮಗೆ ಪ್ರತಿ ಬಾರಿ ಕ್ರಿಕೆಟ್ ನಡೆಯುವಾಗ ಅವರು ಉಮಾನಂತ ಇನ್ನೊಬ್ಬರು ಏನು ಈ ಹತ್ತಿರ ಕೆಲಸ ರಾಕೇಶ್ ಮತ್ತು ಉಜ್ವಲ್ ಅವರು ಸಹ ಈ ಒಂದು ನಾವು ಒಟ್ಟಾರೆ ಈ ಎಲ್ಲ ಪತ್ರಕರ್ತರಂದ್ರೆ ಸದಾ ಸುದ್ದಿಯ ಬಡದಾಟದಲ್ಲಿರ್ತಾರೆ. ಅವರಿಗೆ ಆರೋಗ್ಯ ಮತ್ತು ಕ್ರೀಡಾ ಮನೋಭಾವ ಬೆಳೆಸಬೇಕಂತ ಇದ್ದಾರೆ. ಪ್ರತಿ ವರ್ಷ ನಾವು
ಸತತ ಆರನೇ ಸಾರಿ ಟ್ರೋಫಿ ಎತ್ತಿರೋ ತಂಡಕ್ಕೆ.
ವಿಡಿಯೋ ವಿಡಿಯೋ ಅದು.